Bengaluru ಇದೊಂದು ಹಸಿರು ಸಿಟಿ, ಬೆಂಗಳೂರು ಒಂದು ಏರ್ ಕಂಡೀಷನ್ಡ್ ಸಿಟಿ. ಹಾಗೆ ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ I T B T city ಅಂತೇಳಿ ಖ್ಯಾತಿಯನ್ನ ಗಳಿಸಿದೆ. ಬೆಂಗಳೂರಿನಲ್ಲಿ ನೆಲೆಸೋದಿಕ್ಕೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಬೆಂಗಳೂರು ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಂಡಿತೋ ಆಗಲಿಂದಲೂ ಕೂಡ ಬೆಂಗಳೂರಿನಲ್ಲಿ ನೆಲೆಸೋದಿಕ್ಕೆ ಬಹಳಷ್ಟು ಜನ ಇಷ್ಟಪಡ್ತಾರೆ. ಕಾರಣ ಇಲ್ಲಿರ್ತಕ್ಕಂಥ ವಾತಾವರಣ. ಹಾಗೆಯೇ ಬೆಂಗಳೂರು ಇದೊಂದು ಸೌಹಾರ್ದ ನಗರಿಯಾಗಿದೆ. ಬೆಂಗಳೂರು ಇದೊಂದು ರೀತಿ ಸ್ನೇಹಮಯಿ ನಗರಿ. ಬೆಂಗಳೂರಿನಲ್ಲಿ ಪ್ರಪಂಚದ ಎಲ್ಲ ದೇಶದ ನಾಗರಿಕರು ಹಾಗೆಯೇ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಭಾಷಿಗರು ಕೂಡ ಬೆಂಗಳೂರಿನಲ್ಲಿ ಸಿಗ್ತಾರೆ. ಹಾಗಾಗಿ ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ಇದೊಂದು ಉದ್ಯಮವಾಗಿದೆ. ಬೆಂಗಳೂರಿನಲ್ಲಿ ಬಿಲ್ಡರ್ ಅಂಡ್ ಡೆವಲಪರ್ಗಳು ತಮ್ಮದೇ ಆದಂತಹ ಕೊಡುಗೆಯನ್ನ ಈ ಒಂದು ಸೌಂದರ್ಯ ನಗರಿಗೆ ತಮ್ಮದೇ ಆದ ರೀತಿಯಾದಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಅದೆಷ್ಟೋ ಜನರಿಗೆ ಬಿಲ್ಡರ್ ಅಂಡ್ ಡೆವಲಪರ್ಗಳಿಂದ ಸಹಾಯವಾಗ್ತಿದೆ. ಇದೀಗ ಆ ಒಂದು ಸಾಲಿಗೆ ಬೆಂಗಳೂರಿನ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರಿನಲ್ಲಿ ಆಕಾಶ್ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಎನ್ನುವಂತ ನೂತನವಾಗಿ ಒಂದು ಬಿಲ್ಡರ್ ಅಂಡ್ ಡೆವಲಪರ್ ಕಚೇರಿ ಆರಂಭವಾಗಿದೆ. ಇದಕ್ಕೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಈ ಒಂದು ಆಕಾಶ್ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಅನ್ನ ಸ್ಥಳೀಯ ಯುವಕರಾದಂತ ಆನಂದ್ ರೆಡ್ಡಿ, ಮಾದೇಶ್, ಮಹೇಶ್, ನಾಗರಾಜ್ ಮುಂತಾದ ಸ್ನೇಹಿತರು ಸೇರಿ ಈ ಒಂದು ಬಿಲ್ಡರ್ ಅಂಡ್ ಡೆವಲಪರ್ ಕಚೇರಿಯನ್ನ ಆರಂಭಿಸಲಾಗಿದೆ. ಹಾಗೆ ಈ ಒಂದು ಕಚೇರಿಯಲ್ಲಿ ಯಾವೆಲ್ಲ ಸೌಲಭ್ಯಗಳು ಸಿಗುತ್ತೆ ಮತ್ತು ಈ ಒಂದು ಕಚೇರಿಯಿಂದ ನಮಗೆ ಆಗುವಂತ ಲಾಭಗಳು ಯಾವ್ದು ಅನ್ನೋದನ್ನ ಆ ಒಂದು ದೃಶ್ಯಗಳಲ್ಲಿ ಮತ್ತು ಆ ಒಂದು ವಿವರಣೆಗಳನ್ನ ನೋಡಿ ಬರೋಣ ಬನ್ನಿ.
ನನ್ನ ತುಂಬ ವರ್ಷಗಳ ಕನಸಾಗಿ ಕನಸಾಗಿರುವಂತಹ ಈ ಒಂದು ಸಂಸ್ಥೆ ಆಕಾಶ್ ಬಿಲ್ಡರ್ ಅಂಡ್ ಡೆವಲಪರ್ ಈ ಏನಿದೆ, ಆನಂದ್ ಸರ್ ಅವರ ನೇತೃತ್ವದಲ್ಲಿ, ಆಮೇಲೆ ಕೆ ಎನ್ ಗ್ರೂಪ್ನ ಮಾಲೀಕರಾದಂಥ ಕೃಷ್ಣಣ್ಣವ್ರ ಸಹಕಾರ, ನಮ್ಮ ಎಸ್ ಪಿ ಅವ್ರ ಮಾರ್ಗದರ್ಶನ, ನಮ್ಮ ರಾಜು ಸರ್ ಅವರ ನೇತೃತ್ವ, ಆಮೇಲೆ ನಮ್ಮ ಹುಲ್ಲಳ್ಳಿ ಶ್ರೀನಪ್ಪ ಹುಲ್ಲಳ್ಳಿ ಶ್ರೀನಿವಾಸ ಅಣ್ಣವರು, ಇವರೆಲ್ಲ ಸಹಕಾರದಿಂದ ಈ ಒಂದು ಆಕಾಶ್ ಬಿಲ್ಡರ್ ಅಂಡ್ ಡೆವಲಪರ್ ಕಂಪ್ನಿ ತುಂಬ ಎತ್ತರಕ್ಕೆ ಹೋಗಲಿ. ಆಮೇಲೆ ನಮ್ಮ ಒಂದು ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ಎಲ್ಲ ನನ್ನ ಹಿತೈಷಿಗಳು, ಗುರು ಹಿರಿಯರು, ಸ್ನೇಹಿತರು ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಹೌದು, ಬೆಂಗಳೂರಿನಲ್ಲಿ ಲಕ್ಷಾಂತರ ಸಂಖ್ಯೆಯ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಕಚೇರಿಗಳು ಆರಂಭವಾಗಿದೆ. ಇದು ಜಾಗತಿಕ ಮಟ್ಟದಲ್ಲಿ ಇದೊಂದು ಪ್ರತಿಷ್ಠಿತವಾದಂತಹ ನಗರಿಯಾಗಿದೆ. ಪ್ರತಿಷ್ಠಿತವಾದಂತಹ ಡೆವಲಪರ್ಸ್ ಅಂಡ್ ಬಿಲ್ಡರ್ಸ್ ಹಾಗೆಯೇ I T B ಟಿಯಲ್ಲೂ ಕೂಡ ತನ್ನದೇ ಆದಂತಹ ಕೊಡುಗೆಯನ್ನು ನೀಡಿರುವಂತಹ ನಗರಿಯಾಗಿರೋದ್ರಿಂದ ಬೆಂಗಳೂರಿನಲ್ಲಿ ಸೈಟ್ ಖರೀದಿ ಮಾಡಬೇಕು, ಇಲ್ಲೊಂದು ಮನೆಯನ್ನ ಮಾಡ್ಕೊಳ್ಬೇಕು, ಇಲ್ಲವೇ ಇಲ್ಲೊಂದು ಫ್ಲಾಟ್ ಖರೀದಿಸಬೇಕು, ವಿಲ್ಲಾ ನಿರ್ಮಾಣ ಮಾಡ್ಕೊಳ್ಬೇಕು ಎನ್ನುವಂತಹ ನೂರಾರು ಕನಸುಗಳಿಗೆ ಈಗ A B D builders and developers, A B D ಅಂದ್ರೆ ಆಕಾಶ್ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಎನ್ನುವಂತಹ ನೂತನವಾದಂತಹ ಒಂದು ಡೆವಲಪರ್ ಕಚೇರಿ ಆರಂಭವಾಗಿದೆ. ಈಗಾಗಲೇ ಹಲವು ಕಡೆ ಈ ಒಂದು ಎ ಬಿ ಡಿ ಗ್ರೂಪ್ ನಿಂದ ಲೇಔಟ್ಗಳನ್ನ ನಿರ್ಮಿಸಿ ಈಗಾಗಲೇ ನಿರ್ಮಾಣ ಕಾರ್ಯದಲ್ಲೂ ಕೂಡ ತಮ್ಮದೇ ಆದಂತಹ ಕೊಡುಗೆಯನ್ನ ನೀಡ್ತಿದ್ದಾರೆ. ಈಗ ಇವರ ಕೈಲಿರ್ತಕ್ಕಂತಹದ್ದು ತಳಿ ಹಾಗೆ ಮುಂತಾದ ಕಡೆ ಈ ಒಂದು ಕಚೇರಿಗಳು ಕೆಲಸ ಮಾಡ್ತಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ.
Bengaluru ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಒನ್ ನೈಂಟಿ ಟೂ ವಾರ್ಡಿನ ಭಾಗದಲ್ಲಿ ಆಕಾಶ್ ಬಿಲ್ಡರ್ ರಿಯಲ್ ಎಸ್ಟೇಟ್ ಕಚೇರಿಯನ್ನು ಮಾನ್ಯ ಶ್ರೀಯುತರಾದ ನಮ್ಮ ಆತ್ಮೀಯ ಸಹೋದರರಾದಂಥ ಮಹೇಶ್ ಚಿಕ್ಕಬೇಗೂರು ಮಹೇಶ್ ರವರು ಮತ್ತೆ ನಮ್ಮ ಸಹೋದರರಾದ ನಾಗರಾಜ್ ಮತ್ತೆ ಅವರ ಸ್ನೇಹಿತರೆಲ್ಲ ಸೇರಿ ಕಚೇರಿಯನ್ನು ಇವತ್ತಿನ ದಿನ ಬಹಳ ಸರಳವಾಗಿ ಉದ್ಘಾಟನೆಯನ್ನಾಗಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ನಾಗನಾಥೇಶ್ವರ ಸ್ವಾಮಿ ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನ ಉನ್ನತ ಮಟ್ಟಕ್ಕೆ ಹೋಗಿ ಒಂದು ವ್ಯಾಪಾರದಲ್ಲಿ ಮೇಲ್ಮಟ್ಟಕ್ಕೆ ಹೋಗಿ ಈ ಭಾಗದ ಎಲ್ಲ ಅವರ ಒಂದು ಕೆಳವರ್ಗದ ಕಾರ್ಯ ಒಂದು ಸ್ನೇಹಿತರನ್ನು ಗುರುತಿಸಿ ಅವರು ಸಹ ಮೇಲ್ ಬರುವಂತ ಕೆಲಸ ಅವರಿಂದ ಆಗಲಿ, ದೇವರು ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅಂತೇಳಿ ಅವರಿಗೆ ಶುಭವನ್ನು ಕೋರ್ಲಿಕ್ಕೆ ಬಯಸ್ತೇನೆ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಆನಂದ್ ಭಾಗವಹಿಸಿ ಶುಭ ಕೋರಿದರು.
ಇವತ್ತು ಒಂದು ಸುದಿನ, ಯಾಕಂದ್ರೆ ನಮ್ಮ ಯುವ ಮಿತ್ರರು ಆನಂದ್ ರೆಡ್ಡಿ, ಮಹೇಶ್ ಅವರು, ನಾಗರಾಜ್ ಅವರೆಲ್ಲ ಸೇರಿಕೊಂಡು ಆಕಾಶ್ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಅಂತ ಒಂದು ಹೊಸ ರಿಯಲ್ ಎಸ್ಟೇಟು ಆಗಿರ್ಬೋದು, ಡೆವಲಪ್ಮೆಂಟ್ ಆಗಿರ್ಬೋದು, ಬಿಲ್ಡರ್ಸ್ ಆಗಿರ್ಬೋದು, ಒಂದು ಆಫೀಸ್ ಓಪನ್ ಮಾಡಿದ್ದಾರೆ. ನಾನು ಒಂದು ಇಪ್ಪತ್ತು ವರ್ಷದಿಂದ ಗೊತ್ತು ನಮ್ಮ ಹುಡುಗರು ತುಂಬ ಶ್ರಮಜೀವಿಗಳು ಆ್ಯಂಡ್ ಶ್ರದ್ಧೆಯಿಂದ ಆ, ಮನಪೂರ್ವಕವಾಗಿ ಕೆಲಸ ಮಾಡುವಂಥ ಯುವಕರು. ಅವರೆಲ್ಲರಿಗೂ ಶುಭವಾಗಲಿ. ಎಲ್ಲರೂ ಕೈ ಜೋಡಿಸಿ ಈ ಒಂದು ಆಫೀಸ್ನ ಸದುಪಯೋಗ ಪಡಿಸ್ಕೊಂಡು ಅವ್ರಿಗೂ ಒಳ್ಳೇದಾಗಲಿ ಮತ್ತು ನಮ್ಮ ಹುಡುಗರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ.
ನಮಸ್ಕಾರ. ಸ್ನೇಹಿತರಾದ ಆನಂದ್ ಅವರು ಮತ್ತು ಮಹೇಶ್ ಅವರು ಆಕಾಶ್ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಅಂತೇಳಿ ಎ ಬಿ ಡಿ ಅಂತೇಳಿ ಒಂದು ಹೊಸದಾಗಿ ಆಫೀಸ್ ಮಾಡಿದ್ದಾರೆ. ಈ ಸಂಸ್ಥೆ ಈಗ ನಮ್ಮ ಬೇಗೂರು ಎ ಎಸ್ ಎಸ್ ಲೇಔಟಲ್ಲಿ ಸ್ಟಾರ್ಟ್ ಆಗಿದೆ. ಇದು Karnataka ದಾದ್ಯಂತ ಹೋಗಿ ಇಡೀ ಇಂಡಿಯಾದಲ್ಲೂ ಕೂಡ ಇದರ ಎಲ್ಲ ಕೆಲಸಗಳು ನಡೀಲಿ, ಒಂದು ಉತ್ತಮವಾದ ಒಂದು ಡೆವಲಪ್ಮೆಂಟ್ ಆಗಲಿ, ಜೊತೆಗೆ ಸ್ನೇಹಿತರ ಜೊತೆಯಲ್ಲಿ ಸ್ನೇಹಿತರು ಡೆವಲಪ್ಮೆಂಟ್ ಆಗಲಿ, ಈ ಆಫೀಸು ಕೂಡ ಡೆವಲಪ್ ಆಗಲಿ ಅಂತ ಹಾರೈಸ್ತೀನಿ. Thank you.
ಆತ್ಮೀಯ ನಾಗರಿಕ ಬಂಧುಗಳೇ, ನಾವು ಇವತ್ತಿನ ದಿನ ಶುಕ್ರವಾರ A D B Adarsh developers ಅನ್ನೋ ಒಂದು ಸಂಸ್ಥೆಯನ್ನ ನಾವೆಲ್ಲರೂ ಸೇರಿ ಈ ಸಂಸ್ಥೆಯನ್ನ ಇವತ್ತು ಒಂದು ಗಿಡವನ್ನು ನೆಟ್ಟಿದ್ದೀವಿ. ಈ ಗಿಡ ಬೇರು ಮಟ್ಟದಿಂದ ದೊಡ್ಡ ಹೆಮ್ಮರವಾಗಿ ಎಲ್ಲರಿಗೂ ಆದರ್ಶವಾಗಿ ನಮ್ಮ ಸಂಸ್ಥೆ ತುಂಬಾ ಇನ್ನ ಅತ್ಯುತ್ತಮ ಮಟ್ಟದಲ್ಲಿ ಹೋಗ್ಬೇಕಂತ ನಮ್ಮ ಸಾಧನೆಗಳು ಇದಾವೆ. ಈ ಸಾಧನೆಯಲ್ಲಿ ನಾವು ಒಂದು ಜಮೀನು ವ್ಯವಹಾರಗಳಾಗಿರ್ಬೋದು, ಲೀಗಲ್ ಆಗಿರ್ಬೋದು, ಮತ್ತೆ ಇತರೆ ಯಾವುದೇ ಒಂದು ವ್ಯವಹಾರಗಳಲ್ಲಿ ಜನಸೇವೆ ಮತ್ತು ಜನಾರ್ದನ ಸೇವೆ ಮತ್ತು ಸಾರ್ವಜನಿಕವಾಗಿ ಎಲ್ರಿಗೂ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಬೇಕಂತ ಆಕಾಶ್ ಡೆವಲಪ್ ಡೆವಲಪರ್ಸ್ ಅನ್ನ ನಾವು ಹುಟ್ಟಾಕಿದ್ದೀವಿ. ಇದಕ್ಕೆ ನಾನು ಶುಭ ಕೋರ್ತಾ ಇದ್ದೀನಿ. ಈ ಸಂಸ್ಥೆಗೆ ಭಗವಂತನ ಆಶೀರ್ವಾದ ಮತ್ತು ತಮ್ಮೆಲ್ಲರ ಆಶೀರ್ವಾದ ಇರಬೇಕಂತ ಕಳಕಳಿಯಾಗಿ ನಾನು ಮನಸ್ಪೂರ್ವಕವಾಗಿ.
ಇಲ್ಲಿ ಖರೀದಿಸಲಾಗುವುದು ಮತ್ತು ಮಾರಾಟವನ್ನ, ಹಾಗೆಯೇ ಸೈಟ್ಗಳು, ಫ್ಲಾಟ್ಗಳು, ಹಾಗೆಯೇ ಭೂಮಿಗಳನ್ನು ಕೂಡ ಖರೀದಿಸಿ, ಜೊತೆಗೆ ಇವರು ನಿರ್ಮಾಣ ನಿರ್ಮಾಣ ಕಾರ್ಯದಲ್ಲಿ ಹಾಗೆಯೇ ಕಮರ್ಷಿಯಲ್, ಹಾಗೆ ರೆಸಿಡೆನ್ಷಿಯಲ್ ಮುಂತಾದ ರೀತಿಯಾದಂತಹ ವಹಿವಾಟುಗಳನ್ನ, ಹಾಗೆಯೇ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗಿರುವಂತಹ ಎಲ್ಲ ಬಗೆಯ ವಸ್ತುಗಳನ್ನು ಕೂಡ ಸರಬರಾಜು ಮಾಡುತ್ತಾರೆ. ಹಾಗೆಯೇ ಕಾನೂನು ರೀತಿಯಾದಂತಹ ಸಹಾಯವನ್ನು ಕೂಡ ಮಾಡುವಂತಹದ್ದು ಎ ಬಿ ಡಿ ಗ್ರೂಪ್. ಈ ಒಂದು ಎ ಬಿ ಡಿ ಗ್ರೂಪ್ಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಹತ್ರ ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ. ಒಟ್ಟಿನಲ್ಲಿ ನೂತನವಾಗಿ ಆರಂಭವಾಗಿರುವಂತಹ A B D builders and developers ಕಚೇರಿ ಮತ್ತಷ್ಟು ಉತ್ತಮವಾಗಿ, ಜನಸ್ನೇಹಿಯಾಗಿ, ಜನರ ನಡುವೆ ಕೆಲಸವನ್ನು ನಿರ್ವಹಿಸಿ ಮತ್ತಷ್ಟು ಎತ್ತರಕ್ಕೆ ಈ ಒಂದು ಕಂಪನಿ ತಮ್ಮ ಹೆಸರನ್ನ ಕೊಂಡೊಯ್ಲಿ ಎನ್ನುವಂಥದ್ದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.